ಮಾತಾಡ್ರಿ.
ಹೇಳಿ ಹೇಳಿ.
ಮಾತಾಡು.
ಮಾತಾಡು.
తెల్లవారుజామున 12 గంటలకు వచ్చినాం.
ಕನ್ನಡ ಮಾತು.
ಅವ್ನು ತೆಲುಗಲ್ಲಿ ಮಾತಾಡ್ತಾನೆ ಬಿಡ್ರಿ, ಅವ್ನು ತೆಲುಗಲ್ಲಿ.
ಬಳ್ಳಾರಿಯಿಂದ ಬಸ್ ಬಂದಿದೆ. ಬಸ್ ಬಂದ್ರೆ ಬುಡ್ನಟ್ಟಿ ಹತ್ರ ಪಂಚರ್ ಆಗಿದೆ. ಪಂಚರ್ ಆದ್ರೆ ಅಲ್ಲಿಂದ ಬೇರೆ ಬಸ್ ಹತ್ಸಿದ್ದಾರೆ. ಇದೇ KSRTC ಬಸ್ಗೆ ಹತ್ಸಿದ್ರೆ ಬೇರೆ ಬಸ್ ಇದೆ ಚಳ್ಳಕೆರೆ ಬಸ್ ಸ್ಟ್ಯಾಂಡ್ ಬಂದ್ಬಿಟ್ಟು
ಈಗ ಪ್ರಯಾಣಿಕರಿಗೆ ಯಾವುದೇ ತರದ ತೊಂದರೆ ಆಗದಂತ ನೀವು ಜವಾಬ್ದಾರಿ ತಗೊಂಡು ದಯವಿಟ್ಟು ನೀವು ಯಾವುದೇ ಕಾರಣಕ್ಕೂ
ಅದನ್ನೇ ಮಾಡ್ತಾ ಇದೀವಿ ಅಣ್ಣ. ಸಾಹೇಬಣ್ಣ ಬರ್ತಾ ಇಲ್ಲ. ಸಾಹೇಬಣ್ಣ ಬರ್ತಾ ಇಲ್ಲ.
ನೀನ್ ಹೆಂಗ್ ಹೇಳ್ದೆ?
ಪ್ರಯಾಣಿಕರಿಗೆ
ಬೇರೆ ಗಾಡಿಗೆ ಹೋಗಂತ ಹೆಂಗ್ ಹೇಳ್ದೆ?
ಮಾತಾಡ್ಸಿ ನಾನು ಹಚ್ಚಿರೋದು, ನಾನು ಮಾತಾಡ್ಸಿ ಹಚ್ಚಿರೋದು ನಾನು. ಆಯ್ತಾ? ಮಾತಾಡ್ಸಿ.
ಈಗ ದಯವಿಟ್ಟು ನೀವು ಕಳ್ಸೋಂಥ ಜವಾಬ್ದಾರಿ ನೀವು ತಗೋಬೇಕು.
ಅದನ್ನೇ ಮಾಡ್ತಾ ಇದೀವಿ.
ಆಯ್ತಾ?
ಅದನ್ನೇ ಮಾಡ್ತಾ ಇದೀವಿ.
ದಯವಿಟ್ಟು ಒಂದ್ ತಾಸು ಲೇಟ್ ಆದ್ರೂ ಪರವಾಗಿಲ್ಲ, ದಯವಿಟ್ಟು ಕಳಿಸಿ. ನೋಡಿ, ಅವ್ರ್ಯಾರ ಪಾಪ ಆಂಧ್ರದವ್ರು ಇದ್ದಾರೆ ತುಂಬಾ ಪಾಪ. ಅಲ್ಲಲ್ಲ, ಹೇಳಿದ್ದು ಒಂದ್ ಗಂಟೆ ಹೆಚ್ಚು ಕಮ್ಮಿ ಆಗುತ್ತೆ ಬ್ರದರ್, ಹೆಚ್ಚು ಕಮ್ಮಿ ಆದಾಗ ಹೋಗಿ, ಆಯ್ತಾ?
ಮಾಡ್ತಾ ಇದೀವಿ ಅಣ್ಣ.
ಹಾ? ಸರಿನಾ? ಜವಾಬ್ದಾರಿ ಇವ್ರದೇ ಬ್ರದರ್. ಈಗ ನೀವು ಜವಾಬ್ದಾರಿ ನೀವೇ ತಗೋಬೇಕು ನೋಡ್ರಿ. ನೀವು ಬಳ್ಳಾರಿ ಡಿಪೋ ಅಂತೀರೋ, ಬೆಂಗಳೂರು ಡಿಪೋ ಅಂತೀರೋ, ಆಮೇಲೆ ಹುಬ್ಳಿ ಡಿಪೋ ಅಂತೀರೋ, ಬಟ್ ಏನ್ ಪ್ರಯಾಣಿಕರೇನಿದ್ದಾರೆ ಸುರಕ್ಷಿತವಾಗಿ ತಲುಪಿಸುವಂತ ಜವಾಬ್ದಾರಿ ನಿಮ್ದೇ ಆಗಿರ್ಬೇಕು ಬ್ರದರ್.
ಆಯ್ತಾ, ಒಂದ್ ನಾನೊಂದ್ ಮಾತು ಹೇಳ.
ದಯಮಾಡಿ. ಹೇಳಿ.
ಈಗ ಫಸ್ಟ್ ಬಳ್ಳಾರಿ ಅವಕಾಶ ಕೊಟ್ರೆ, ಅವ್ರಿಗೆ ಒಂದು ಅವಕಾಶ ಕೊಟ್ರೆ ಅವ್ರು ಹತ್ತಾರೆ.
ನೀನೇನ್ ಮಾಡ್ತೀವಿ?
ಉಳಿದ ಜಾಗ ಹತ್ರಿ, ನಾನೇನ್ ಬೇಡ ಅಂತಲ್ಲ, ಯಾರಿಗೂ ಹೇಳ್ತಲ್ಲ, ಎಲ್ಲರೂ ಹತ್ಬೇಕು.
ಈಗ ಬಿಟ್ಕೊಂಡು ಹೋದ್ರೆ ಅವ್ರು
ಪ್ಯಾಸೆಂಜರ್ ಅಂದ್ಮೇಲೆ ಎಲ್ಲರೂ ಒಂದೇ.
ಲೋಕಲ್ ತಾನೆ ನೀವು ಹತ್ಸ್ಕೊಂಬೇಕು ತಾನೆ.
ನೋವಾಗಲ್ವಾ? ಅವ್ರು ಬಂದಿದಾರಲ್ವಾ?
ಬಳ್ಳಾರಿಯಿಂದ ನೀನ್ ಪಂಚರ್ ಆಗಿ ಇಳಿಸಿದ್ದೆ ತಾನೆ, ಅಲ್ಲಿ ಹತ್ಸ್ಕೊಂಬೇಕು ತಾನೆ ನೀನು.
ನಾವ್ ಅದನ್ನೇ ಮಾತಾಡ್ತೀವಿ.
ನಾನು ಅದನ್ನೇ ಮಾಡ್ತಿರೋದಣ್ಣ.
ಲೋಕಲ್
ಬಳ್ಳಾರಿಯವರಿಗೆ ಫಸ್ಟ್ ಬಳ್ಳಾರಿ ಹತ್ರಿ, ಬಳ್ಳಾರಿ ಅಂತ ಅದನ್ನ ಇಂಪಾರ್ಟೆಂಟ್ ಕೊಡ್ತೀನಿ ನಾನು, ಬೇರೆ ಕೊಡ್ತಾ ಇಲ್ಲ ನಾನು.
ಈಗ ನಿಮ್ ಬಸ್
ನೀನ್ ಬೇಕಾದ್ರೆ ಬಸ್ ಇದ್ದವ್ರು ಜನ ಕೇಳು.
ಬಳ್ಳಾರಿಯಿಂದ ಬಂದಿದ್ದಾರೆ ತಾನೆ ಅವರು.
ಮತ್ತೆ ಅವ್ರಿಗೆ ಹತ್ರಿ ಅಂತ ನಾನು ಇನ್ಫಾರ್ಮೇಶನ್ ಕೊಡ್ತಾ ಬೇರೆ ಕೊಟ್ಟಿಲ್ಲ ನಾನು.
ನಾನೇ ನಿನ್ ಮಾತು ಕೇಳಿಸ್ಕೊಂಡಿದ್ದೀನಿ, ನಾನೇ ಮಾತು ಕೇಳಿಸ್ಕೊಂಡಿದ್ದೀನಿ ನಿನ್ ಮಾತು. ನಾನೇ ಕೇಳಿಸ್ಕೊಂಡಿದ್ದೀನಿ ನಿನ್ ಮಾತು. ನಿನ್ ಮಾತು ನಾನೇ ಕೇಳಿ. ಆ ಬೇರೆ ಗಾಡಿಗೆ ಹೋಗು, ಅವನನ್ನ ಕೆರೆ ತಗೊಂಡು ನೋಡಿ ಅಂತ ಹೇಳಿಲ್ಲ ನೀನು.
ನಾನು ಆ ಕಡೆ ಎರಡು
ಅವನನ್ನ ಕೆರೆ ತಗೊಂಡು ನೋಡಿ ಅಂತ ಹೇಳಿಲ್ಲ ನೀನು.
ಹಚ್ಚಿದ ಮೇಲೆ ಹೋಗ್ಬೇಕಂತ ಹೇಳ್ತೀನಿ ನಾನು.
ನೀಟಾಗಿ ಮಾತಾಡು. ಒಂದು ಮಾತಾಡು. ಕೆರೆ ತಗೊಂಡು ನೋಡಿ ಅಂತ ಹೇಳಿಲ್ಲ ನೀನು.
ತಪ್ಪು ನಿಂದು.
ಕೆರೆ ತಗೊಂಡು ನೋಡಿ ಅಂತ ಹೇಳಿದಾನೆ.
ಅವ್ರ ದುಡ್ಡು ರಿಟರ್ನ್ ಕೊಟ್ಟು ಹೋಗ್ರಿ. ಮತ್ತೆ ನೀವು ಅತಿ ಬುದ್ಧಿವಂತಿಕೆ ಮಾಡ್ತೀರಲ್ರಿ.
ಹೇಳಕ್ ಕೇಳೋಣ. ಈಗ ನಾವು ಕರ್ಕೊಂಡು ಹೋಗಿ ರೆಡಿ ಇದೀವಿ, ಇಲ್ಲ ಅಂತ ನಾವ್ ಹೇಳ್ತಾ ಇಲ್ಲ. ಈಗ ಏನೋ 78 ಸೀಟ್ ಬಂದವಲ್ಲ ನಮ್ಮ ಬಳ್ಳಾರಿ.